ದಿನದ ದೇವರ ವಾಕ್ಯ ಕೀರ್ತನೆ ಅರವತ್ತೆಂಟು ಹತ್ತೊಂಬತ್ತನೇ ವಚನ. ಅನುದಿನವೂ ಭಾರವನ್ನು ಹೊರುವ ಕರ್ತನಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವಜನರೇ, ಈ ದಿನದ ದೇವರ ವಾಕ್ಯವು ನಮಗೆ ಏನು ಹೇಳುತ್ತಿದೆ ಎಂಬುದಾಗಿ ನೀವು ನೋಡುತ್ತಿದ್ದೀರಾ? ದೇವರು ಹೇಳುತ್ತಿದ್ದಾರೆ, ಪ್ರತಿದಿನವೂ ನಾನು ನಿಮ್ಮ ಭಾರವನ್ನು ಹೊರುವಾತನಾಗಿದ್ದಾನೆ. ಈ ಲೋಕದಲ್ಲಿ ಯಾರು ನಮ್ಮ ಭಾರವನ್ನು ಪ್ರತಿದಿನ ಹೊರಲು ಸಾಧ್ಯವಿಲ್ಲ. ಯಾವಾಗಾದರೂ ಒಂದು ದಿನ ನಮಗೆ ಸಮಸ್ಯೆಗೆ ಅವರು ಸಹಾಯ ಮಾಡಬಹುದು. ಆದರೆ ಪ್ರತಿಯೊಂದು ದಿನವೂ ನಮ್ಮ ಭಾರಗಳನ್ನು ಹೊತ್ತು ನಮ್ಮನ್ನು ನಡೆಸುವಾತನು ದೇವರಾಗಿದ್ದಾನೆ. ಅದು ನಿಮ್ಮ ಪಾಪದ ಭಾರವಾಗಿರಬಹುದು, ನಿಮ್ಮ ಸಾಲದ ಭಾರವಾಗಿರಬಹುದು, ನಿಮ್ಮ ಅನಾರೋಗ್ಯವೆಂಬ ಭಾರವಾಗಿರಬಹುದು, ನಿಮ್ಮ ಸಮಸ್ಯೆ ಎಂಬ ಭಾರವಾಗಿರಬಹುದು. ಈ ಎಲ್ಲ ನಿನ್ನ ಭಾರಗಳನ್ನು ಆತನು ಹೊರುವಾತನಾಗಿದ್ದಾನೆ. ಆದ್ದರಿಂದ ಪ್ರಿಯರೇ, ನೀವು ಏನು ಮಾಡಬೇಕೆಂಬುದಾಗಿ ನೋಡುವಾಗ ಸಬ್ಬತ್ ದಿನದಲ್ಲಿ ದೇವರ ಆಲಯಕ್ಕೆ ಹೋಗಿ ದೇವರನ್ನು ಸ್ತುತಿಸಬೇಕು. ದೇವರಲ್ಲಿ ನಿಮ್ಮ ಎಲ್ಲ ಭಾರಗಳನ್ನು ಹೇಳಿಕೊಳ್ಳಬೇಕು. ಆತನ ಸಾನ್ನಿಧ್ಯವನ್ನು ನೀವು ಬಯಸಬೇಕು. ನಿಮ್ಮ ಕಣ್ಣೀರಿನ ಪರಿಸ್ಥಿತಿಯಲ್ಲಿ, ನಿಮ್ಮ ಗೊಂದಲದ ಪರಿಸ್ಥಿತಿಯಲ್ಲಿ, ನಿಮ್ಮ ಪಾಪದ ಪರಿಸ್ಥಿತಿಯಲ್ಲಿ ನೀವು ಸ್ತುತಿಸಬೇಕು. ಈ ದಿನದಲ್ಲಿ ನೀವು ದೇವರ ಆಲಯಕ್ಕೆ ಹೋಗಿ ನಿಮಗಿರುವ ಪ್ರತಿಯೊಂದೊಂದು ಸಮಸ್ಯೆಗಳಿಗಾಗಿ, ನಿಮ್ಮ ಪ್ರತಿಯೊಂದೊಂದು ಕಣ್ಣೀರುಗಳಿಗಾಗಿ ದೇವರ ಸಾನ್ನಿಧ್ಯದಲ್ಲಿ ಹೇಳಿ ಎಲ್ಲವನ್ನು ಮರೆತು ಬಿಟ್ಟು ದೇವರನ್ನು ದೃಷ್ಟಿಸಿ ನೀವು ದೇವರನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಆತನನ್ನು ಸ್ತುತಿಸುವಾಗ ನಿಮ್ಮ ಪ್ರತಿಯೊಂದೊಂದು ಸಮಸ್ಯೆಗಳನ್ನು, ನಿಮ್ಮ ಪ್ರತಿಯೊಂದೊಂದು ಭಾರಗಳನ್ನು ಆತನು ಹೊರುವಾತನಾಗಿದ್ದಾನೆ. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡದೆ ದೇವರ ಆಲಯಕ್ಕೆ ಹೋಗಿ ಆಗ ದೇವರ ಸನ್ನಿಧಾನದಲ್ಲಿ ಹೇಳಿಕೊಳ್ಳಿ, ಅಪ್ಪ ತಂದೆ, ಈ ವಾರವೆಲ್ಲ ನನ್ನ ಭಾರವನ್ನು ನೀನು ಹೊರಪ್ಪ ಕರ್ತನೆ, ನನಗೆ ಈ ಭಾರಗಳನ್ನು ಹೊರಲು ಆಗುತ್ತಿಲ್ಲಪ್ಪ, ನಾನು ಈ ಲೋಕದ ಮನುಷ್ಯನು, ನನ್ನಿಂದ ಇದು ಸಾಧ್ಯವಿಲ್ಲ, ನೀನು ನನ್ನ ಭಾರವನ್ನು ಹೊರುವುದಾದರೆ ನನಗೆ ಎಲ್ಲವೂ ಸಾಧ್ಯ ಎಂಬುದಾಗಿ ದೇವರಲ್ಲಿ ನೀವು ಪ್ರಾರ್ಥಿಸಿ. ಹಾಗಿದ್ದರೆ ನನ್ನೊಟ್ಟಿಗೆ ನೀವು ಪ್ರಾರ್ಥನೆ ಮಾಡುವಿರಾ? ಸ್ತುತಿ ಸ್ತೋತ್ರಗಳ ಮಧ್ಯದಲ್ಲಿ ವಾಸ ಮಾಡುವಂಥ ನಮ್ಮ ದೇವರೇ, ಅಪ್ಪ ಕರ್ತರೆ, ಈ ಬೆಳಗಿನ ಜಾವದಲ್ಲಿ ರಾಜ ಯಾರ್ಯಾರು ಸ್ವಾಮಿ ಕರ್ತರೆ ತಮ್ಮ ಕಣ್ಣೀರೆಂಬ ಭಾರದಿಂದ, ಪಾಪವೆಂಬ ಭಾರದಿಂದ, ಸಾಲವೆಂಬ ಭಾರದಿಂದ, ಅನಾರೋಗ್ಯವೆಂಬ ಭಾರದಿಂದ ಅಪ್ಪ ನಿನ್ನ ಪಾದ ಸನ್ನಿಧಾನದಲ್ಲಿ ಬಂದಿದ್ದಾರೋ ಅಂತ ನಿನ್ನ ಮಕ್ಕಳ ಭಾರವನ್ನು ನೀನು ಹೊರುವಂಥ ದೇವರಾಗಿದ್ದೆಯಲ್ಲಪ್ಪ ಏಸಪ್ಪ ಕರ್ತನೆ. ಈ ದಿನದಲ್ಲಿ ಅವರಿಗೆ ಸ್ವಾಮಿ ನೀವು ಜೊತೆಯಾಗಿದ್ದುಕೊಂಡು ಅಪ್ಪ ನೀನು ಅವರ ಭಾರವನ್ನು ಹೊತ್ತುಕೊಂಡು ಅವರ ಪ್ರತಿಯೊಂದೊಂದು ಸಮಸ್ಯೆಗಳಿಂದ ಬಿಡುಗಡೆಯನ್ನು ಕೊಡಪ್ಪ ಕರ್ತನೆ ರಾಜ. ಹೌದು ಸ್ವಾಮಿ, ನೀನು ನಮ್ಮ ಪ್ರತಿದಿನವೂ ಅಪ್ಪ ನಮ್ಮೊಟ್ಟಿಗೆ ಇದ್ದುಕೊಂಡು ನಮ್ಮ ಭಾರವನ್ನು ಹೊರುವ ದೇವರಾಗಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ.
ಈ ಮಕ್ಕಳನ್ನು ಸ್ವಾಮಿ ಕರ್ತನೆ ಅವರ ಭಾರದಿಂದ ಅಪ್ಪ ಕರ್ತನೆ ಅವರಿಗೆ ಬಿಡುಗಡೆ ಕೊಟ್ಟು ಅವರನ್ನು ಹಗುರಗೊಳಿಸಪ್ಪ ಕರ್ತನೆ. ಅವರಿಗೆ ಸಮಾಧಾನ ಕೊಡು ಕರ್ತನೆ, ಅವರಿಗೆ ನೆಮ್ಮದಿ ಕೊಡಪ್ಪ ತಂದೆ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.